ಇದರ ಒಂದು ಸ್ಪೆಷಾಲಿಟಿ ಅಂದ್ರೆ ಯಾರಾದ್ರೂ ಕೇಳಿದ್ರೆ ಸೇಲಿಗೆ ಇದೇವಾ?
ಇದರದ್ದು ಹೀಗೆ.
ಹಾ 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 ಗ್ರಿಲ್ ಸ್ವಲ್ಪ ವೈಡ್ ಆಗಿ ಅಲ್ಲ?
ಹೀಗೆ ಹೀಗೆ ಹೀಗೆ.
ಹಾ, ಸ್ವಲ್ಪ ಗ್ರಿಲ್.
ಸೆಂಟ್ರಿಂದ ಹೀಗೆ ಪೀಸ್.
ಇದು ಮಿರರ್.
अच्छा, हमको सिखा रिया है।
ಹಲೋ ಗೈಸ್,
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ನಮಸ್ಕಾರ. ಇವತ್ತು ನಾನು ಬಂದಿರೋದು
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ವಿಂಟೇಜ್ ಕ್ಯಾಟಗರಿಯಲ್ಲಿದ್ದ ಎರಡು ವೆಹಿಕಲ್ ಅನ್ನು ತೋರಿಸ್ಲಿಕ್ಕೆ. ತುಂಬಾ ದಿವಸ ಆಯ್ತು ಗೈಸ್ ಒಂದು ವಿಡಿಯೋ ಅಲ್ಲಿ ಬರದೆ. ಇವತ್ತು ತುಂಬಾ ಇದ್ರಾಗಿ ನಾನೊಂದು ವಿಡಿಯೋದಲ್ಲಿ ಬಂದಿದ್ದೀನಿ. ಫಸ್ಟ್ ಆಫ್ ಆಲ್ ಒಂದು ಸಾರಿ ಹೇಳ್ತೀನಿ, because ಎಷ್ಟೋ ಎಷ್ಟೋ ದಿವಸ ಆಯ್ತು ಒಂದು ವಿಡಿಯೋ ಮಾಡದೆ. ಇವತ್ತು ಆ ಒಂದು ಸ್ಪೆಷಲ್ ವಿಡಿಯೋ ಆಗಿ ನಾನು ಬಂದಿದ್ದೀನಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಸರ್, ಹಾಯ್ ಸರ್, ನಿಮ್ಮ ಹೆಸರು ಸರ್?
ಒಂದು PK Kunji.
PK Kunji ಅಂತ ಹೇಳಿ. ಇದೆಲ್ಲ ನಿಮ್ಮದೇ ವೆಹಿಕಲ್ ಅಲ್ಲ?
ನಮ್ಮದೇ ನಮ್ಮದೇ ಎಲ್ಲ ನಮ್ಮದೇ.
ಓಕೆ ಸರ್, ಈ ವೆಹಿಕಲ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ?
ಹಾಂ, ಮಾಡು ಹೇಳಿ.
ಎಲ್ಲಿ ಏನು ಯಾವ ಕ್ಯಾಟಗರಿಯಲ್ಲಿ ಬರುವ ವೆಹಿಕಲ್? Morris Minor ಅಲ್ಲ?
Morris 8 ಇದು.
ಹಾ, Morris 8.
Morris 8 England Morris England.
ಹಾ, Morris 8, England Morris 8. ಎಲ್ಲ ನೀವು ಎಷ್ಟು ವರ್ಷ ಆಯಿತು ಕೀಪ್ ಮಾಡಿ?
ತೆಗೆದು ನಾವು ಕೆಲವು 5-6 ವರ್ಷ ಆಯ್ತು ಅಷ್ಟೇ.
5-6 ವರ್ಷ ಆದದಷ್ಟೇ ಅಲ್ಲ?
ಸೆಕೆಂಡ್ ಹ್ಯಾಂಡ್.
ಆ ವೆಹಿಕಲ್
ಅದು 51, ಅದು ಒಂದು 10 ವರ್ಷ ಆಯಿತು.
10 ವರ್ಷ ಆಯ್ತಲ್ಲ? 10 ವರ್ಷ ಮೇಲೆ.
ಅದು Morris Minor ಅದು ಇಂಗ್ಲೆಂಡೇ.
Morris Minor ಅಲ್ಲ? ಇದರ ಒಂದು ಸ್ಪೆಷಾಲಿಟಿ ಅಂದ್ರೆ?
ಮುಂಚಿಂದಲ್ವಾ ಅಷ್ಟೇ, ಬೇರೆ ಮೈಲೇಜ್ ಎಲ್ಲ 12 ಕೊಡ್ತಾರೆ ಅಷ್ಟೇ.
ಓಕೆ, ಅದು ಆ ಒಂದು ಕ್ರೇಜ್ ಅಲ್ಲಿ ಅಷ್ಟೇ. ಆ ಒಂದು ಕ್ರೇಜ್ ಅಲ್ಲಿ ಶೋ ಪರ್ಪಸ್ಗೆ ಅಂದ್ರೆ ನಿಮ್ಮೊಂದು ಮೇಯ್ನ್ ಆಗಿ ಒಂದು ಕ್ರೇಜ್ ಅಂತ ಕಾಣುತ್ತೆ ಅಲ್ಲ, ಈ ವೆಹಿಕಲ್ ಒಂದು ಹೀಗೆ ಕೀಪ್ ಮಾಡಬೇಕು, ಹಾಗೆ ಇದನ್ನೊಂದು ಹೀಗೆ ಈ ಕಾಲದಲ್ಲಿ ಸಹ ಇದನ್ನು ಇಟ್ಕೊಳ್ಬೇಕಂತ ಒಂದು ಯಾರು ಈಗ.
ಒಂದು ಶೋ ಅಷ್ಟಕ್ಕೆ ಬೇರೆ. ಹಾಂ ಹಾಂ, ಇದು ಮುಂದಿನ ಪೀಳಿಗೆ ಕಣ್ಣು ನೋಡಲಿಕ್ಕೆ ಬೇಕಲ್ವಾ, ಇದನ್ನು ಕಾಣಲಿಕ್ಕೆ ಸಿಗ್ತದ?
ಹೌದೌದು ಹೌದೌದು, ನಾವೆಲ್ಲ ಇಂಥದ್ದು ನೋಡ್ಲೇ ಇಲ್ಲ, ಇಂಥದ್ದೊಂದು ಎಕ್ಸ್ಪೀರಿಯನ್ಸೇ ಮಾಡ್ಲಿಲ್ಲ.
ನೋಡ್ಲೇ ಇಲ್ಲ.
ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
47 ಯಾರು ಹುಟ್ಟಿದ್ದಾರೆ ಅವಾಗ?
ಹೌದೌದೌದು ಹೌದು
ನಾನು ಹುಟ್ಟಿದ್ದೇನೆ, ನಾನು 37ನಲ್ಲಿ ಹುಟ್ಟಿದ್ದು.
ಅಲ್ಲ?
ನಾನು 34,
Okay okay, 34. Okay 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 okay.
93 ಆಯ್ತು ಈಗ.
ಅಂದ್ರೆ ಇದು ಇದರ ಈಗ ಸರ್ವಿಸ್ ಎಲ್ಲ ಅವೈಲೇಬಲ್ ಆಯ್ತಾ?
ಇದೆಲ್ಲ ಎಲ್ಲ ಲೋಕಲಲ್ಲಿ ಮಾಡ್ತಾರಲ್ಲ, ಹಳೆಬರೆಲ್ಲ, ಹೊಸಬರು ಮಾಡೋದಿಲ್ಲ, ಹಳಬರೆಲ್ಲ ಬಿಟ್ಟು ರನ್ನಿಂಗ್ ಉಂಟು ಗಾಡಿ ಎಲ್ಲ ರನ್ನಿಂಗ್ ಉಂಟು.
ಹಾ, ಎಲ್ಲ ಓಕೆ ಓಕೆ. ಎಲ್ಲ ರನ್ನಿಂಗ್ ಕಂಡೀಷನ್ ಇದೆ ಗಾಡಿ? ರನ್ನಿಂಗ್ ಕಂಡೀಷನ್ ಇದೆ ಅಲ್ಲ? ಡ್ರೈವ್ ಎಲ್ಲ ಹೋಗಲ್ಲ? ಡ್ರೈವ್ ಎಲ್ಲ ಹೋಗ್ತದೆ.
ಎಲ್ಲ ರನ್ನಿಂಗ್ ಹೋಗ್ತದೆ, ತೊಂದರೆ ಇಲ್ಲ. ಅಂದರೆ ನೋಡಲಿ, ಸೀಟ್ ತೆಗೆದಿದೆ, ಇಂಟರ್ ಏನು ಹಾಕಲಿಲ್ಲ ಇದಕ್ಕೆ.
ಇಂಟೀರಿಯರ್ ತೋರಿಸಿ. ಹಾ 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 ಓಕೆ ಓಕೆ,
ಅದಕ್ಕೆ ಉಂಟು, ಅದರೆಲ್ಲ ಸೆಟ್ ಉಂಟು.
ಕುತ್ಕೊಳ್ಬೋದಲ್ಲ?
ಹಾಂ,
ಇದೆಲ್ಲ ಆಫ್ಟರ್ ಮಾರ್ಕೆಟ್ ಡ್ಯಾಶ್ ಬೋರ್ಡ್ ಹಾಕಿದಲ್ಲ ಸರ್?
ಎಲ್ಲ ಒರಿಜಿನಲ್ ಇದು, ಎಲ್ಲ ಸೇಮ್ ಒರಿಜಿನಲ್, ಎಲ್ಲ ಎಲ್ಲ ಒರಿಜಿನಲ್, ಎಲ್ಲ ಗಾಡಿ ಒರಿಜಿನಲ್, ಯಾವುದು ಇದರಲ್ಲಿ ಎಲ್ಲ
ಎಲ್ಲ ಒರಿಜಿನಲ್. ಹಾ, ಎಲ್ಲ ಸೇಮ್ ಪಕ್ಕಾ ಒರಿಜಿನಲ್ ಇದೆ. ಗಾಡಿಯೇ original. Steering wheel, meter 10 20 30 meter, temperature gauge, fuel gauge ಎಲ್ಲ ಇದೆಲ್ಲ ಈಗ ರನ್ನಿಂಗ್ ಕಂಡೀಷನ್ ಅಲ್ಲಿ ಇದೆವಾ?
ಎಲ್ಲ ಎಲ್ಲ complete original, ಎಲ್ಲ ರನ್ನಿಂಗ್ ಕಂಡೀಷನ್ ಉಂಟು.
ಎಲ್ಲ ರನ್ನಿಂಗ್ ಕಂಡೀಷನ್ ಇದೆ ಅಲ್ಲ?
ಕಿಕ್ ಸ್ಟಾರ್ಟ್ ಆಗ್ತದೆ.
ಫುಲ್ ಕ್ಲೀನ್ ವರ್ಕ್ ಆಗಿದೆ. ಹ್ಯಾಂಡ್ ಗೇರ್ ಎಲ್ಲ ಬರುದು 3 3+1.
ಹ್ಯಾಂಡ್ ಗೇರ್ ಇಲ್ಲ, 4+1.
4+1. Okay okay. ಯಾವ ಮಾಡೆಲ್ ಇದೆ ಇಲ್ಲಿ ಇದು?
47, 48.
47, 48 ಅಲ್ಲ. ಅಂದ್ರೆ ಇದ್ರ ಸೈಜೇ ಒಂದು ಬಲ್ಕಿ ಸೈಜ್. ಅಂದ್ರೆ ಸೈಜ್ ನೋಡಿ ಎಲ್ಲರೂ ಒಂದು ನೋಡ್ತಾರೆ. ಇದು ಫ್ರಂಟ್ ಅಲ್ಲಿ ಸುಸೈಡ್ ಡೋರ್.
ಇದರಲ್ಲಿ ಫೋರ್ಡಿನವ್ರದ್ದಿತ್ತು, ಫೋರ್ಡು ಪ್ರಿಫೆಕ್ಟ್ ಫೋರ್ಡು ಅಂತ ಅಲ್ಲ, ಮುಂಚೆ ಅದು mechanic brake, Prefect Ford ಅಂತೇಳಿ.
ಫೋರ್ಡ್ ಇದು ಇಂಜಿನ್ ಬರುದಾ? Okay okay. ಹಾ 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 ಹಾ. ಇದು ಓಪನ್ ಮಾಡಿ.
ಅದಕ್ಕೆ 4000.
4000 ಅಲ್ಲ ಇದಕ್ಕೆ?
ಇದಕ್ಕೆಲ್ಲ ಇದಕ್ಕೆ 3500, ಅದಕ್ಕೂ ಅಷ್ಟೇ 3000 3,500 ಆ ಕಾಲದಲ್ಲಿ.
ಇದಕ್ಕೆ ಅಲತ್ತು ಕಾಲದಲ್ಲಿ 3500. ಇದು ಇದರ ಇಂಜಿನ್ ಬೇ ಅಲ್ಲ
ಇಂಜಿನ್ ಸಿಂಪಲ್, ಸ್ಟಾರ್ಟ್ ಮಾಡಲಿಕ್ಕೆಲ್ಲ ಭಾರಿ ಈಸಿ ಇದು. ಇದರಲ್ಲಿ ಯಾವುದಿಲ್ಲ.
ಎಲ್ಲ ಯಾವೊಂದು ಮೆಕ್ಯಾನಿಕ್ ಸಹ.
ಇದಕ್ಕೊಂದು ಬ್ಯಾಟ್ರಿ ಕೊಟ್ಟರೆ, ಕನೆಕ್ಷನ್ ಕೊಟ್ಟರೆ ಸ್ಟಾರ್ಟ್ ಆಗ್ತದೆ.
ಇದಕ್ಕೆ ಒಂದು ಬ್ಯಾಟ್ರಿಗೆ ತಪ್ಪಿಸಿಟ್ಟದ್ದು. ಅಂದ್ರೆ ಈಗ ಯೂಸ್ ಮಾಡೋದು ಕಮ್ಮಿ ಅಲ್ಲ
ಇದೆಲ್ಲ ಈಗಿನ ಕಾರಿಗಿಲ್ಲ.
ಅಲ್ಲ. ಹಾ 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 ಹಾ.
ಯೂಸ್ ಮಾಡ್ತೇವೆ ಇಲ್ಲಿ
ಕಾರ್ಬೊರೇಟರ್, ಇದು ಕಾರ್ಬೊರೇಟರ್ ಬರುವಂತ ವೆಹಿಕಲ್ ಅಲ್ಲ.
ಅಷ್ಟೇ. ಇದಕ್ಕೆ ಪೆಟ್ರೋಲ್ ಹಾಕಿದ್ರು 10 ಕೊಡ್ತೇವೆ ಲೀಟ್ರಿಗೆ
ಹಾ ಹಾ. ಲೀಟರ್ಗೆ 10 ಕೊಡ್ತದೆ.
10.
ಮೋರಿಸ್ ಇದು ಒರಿಜಿನಲ್ ಲೋಗೋ ಎಲ್ಲ ಇದೆ.
ಒರಿಜಿನಲ್ ಅದೇ ಬರೀ ಅದೆಲ್ಲ ಈಗ ಶೋ ಅಷ್ಟೇ.
ಇದು ಇಂಡಿಯಾ ಬ್ಯಾಚ್. ಹಾ ಹಾ ಹಾ. ಇದು MYB ಪಾಸಿಂಗಾ? ಮೈಸೂರಾ?
ಬ್ಯಾಂಗ್ಳೂರು
ಬ್ಯಾಂಗ್ಳೂರ್ ಪಾಸಿಂಗಾ? ಹಾ ಹಾ ಹಾ. ಎಲ್ಲ lands.
MIB 2173.
ಅಂದ್ರೆ ಸ್ಪೇರ್ಸ್ ಎಲ್ಲ ನೀವು ಹೇಗೆ ಅರೇಂಜ್ ಮಾಡ್ತೀರಿ? ಇದ್ರ ಏನಾದ್ರೂ ಒಂದು ಸ್ಪೇರ್ಸ್ ಏನಾದ್ರೂ ಒಂದು ಹಾಲಾದ್ರೆ ಅದನ್ನು ಹೇಗೆ ಅರೇಂಜ್ ಮಾಡ್ತೀರಿ?
ಅದರ ಮಗ ಇದು ಮ್ಯಾನುಫ್ಯಾಕ್ಚರ್ ಇಲ್ಲಿ ಆಗ್ತದೆ, ಇಲ್ಲಿ ಶ್ರೀಲಂಕಾದಲ್ಲಿ. ಅಲ್ಲಿ ತುಂಬ ಗಾಡಿ ಉಂಟು ಇದು.
ಶ್ರೀಲಂಕಾದಲ್ಲಿ ಅಲ್ಲಿಂದ ಇಂಪೋರ್ಟ್ ಮಾಡ್ತೀರಲ್ಲ.
ಅಲ್ಲಿ ಇದರ ಸ್ಪೇರ್ ಪಾರ್ಟ್ ಆಗ್ತದೆ.
ಹಾ ಹಾ ಹಾ
ಅವರ ಕಂಪನಿಯಲ್ಲಿ ಕೆಲಸಕ್ಕಿದ್ದವರು ಇದ್ದಾರೆ ಲಂಕಾದವರು.
ಹಾ ಹಾ ಹಾ. ಓಕೆ ಓಕೆ ಓಕೆ.
ಅವ್ರ ಹತ್ರ ಕ್ಯಾಮರಾ ಫೋಟೋ ತೆಗೆದುಕೊಂಡು ಒಬ್ಬರು ತರ್ತಾರೆ.
ಆ ಫೋಟೋವನ್ನು ನಾವು ಕಳಿಸಿದ್ರೆ ಅವರು ಯಾವ ಸ್ಪೇರ್ ಬೇಕು ಆ ಸ್ಪೇರ್ ಅನ್ನು ಮಾಡಿ ಕೊಡ್ತಾರೆ.
ಇದರ ಗ್ಯಾಸ್ಕೆಟ್ ಇದೆಲ್ಲ, ಇದರ ಗ್ಯಾಸ್ಕೆಟ್ ಉಂಟು ಇದ್ರೊಳಗೆ, ಅದು ಸಿಕ್ಕುದಿಲ್ಲ, ಅಲ್ಲಿಂದ ತಂದೆಲ್ಲ ಅವರು ತರ್ತಾರೆ.
ಹಾ ಓಕೆ. ಅಲ್ಲಿಂದ ತರುದು. ಇದಕ್ಕೆ 3 ಪ್ಲಗ್ 4 ಪ್ಲಗ್ ಬರ್ತದಲ್ಲ, ಓಪನ್ ಪ್ಲಗ್ ಬರುತ್ತೆ 4.
4 ಬ್ಲಾಗ್, ಅದಕ್ಕೆಲ್ಲ 3,
ಹಾ, ಓಲ್ಡ್ ನಮ್ಮ ಆಲ್ಟೋ ಈಗದ ಕ್ಯಾಟಗರಿ ವೆಹಿಕಲ್ಗೆಲ್ಲ
ಎಲ್ಲದಕ್ಕೂ 4. ಮತ್ತು ದೊಡ್ಡ ಗಾಡಿಗಳಿಗೆ 6 ಮುಂಚೆ, 6 ಸಿಲಿಂಡರ್.
6 ಬರ್ತಾ ಇತ್ತಲ್ಲ.
ಚೌರ್ಲೆ ಫೋರ್ಡ್ಗೆಲ್ಲ 6 ಜೀಪು.
ಇದ್ರಲ್ಲಿ ಲಾಂಗ್ ಅಂತಂದ್ರೆ ಎಲ್ಲಿದ್ರೆ ಹೋಗಿದ್ದೀರಾ? ಲಾಂಗ್ ಡ್ರೈವ್ ಇಲ್ಲಿ ಲೋಕಲ್ ಇಲ್ಲಿ ಮಾತ್ರ.
ಲಾಂಗ್ ಇಲ್ಲ ಇಲ್ಲಿ, ಇಲ್ಲಿ ಲೋಕಲ್.
ಇದು ವಾಕ್ ಅರೌಂಡ್ ಅಂದ್ರೆ ಇದೆಲ್ಲ ಗಟ್ಟಿ ಅಂದ್ರೆ ಯಾರು ಹತ್ತಿರ ಬರಲ್ಲ.
ಹಾಂ,
ಈಗದ ವೆಹಿಕಲ್ ತರ ಮುಟ್ಟಿದ್ರೆ ಏರ್ ಬ್ಯಾಗ್ ಬರುವಂತ ವೆಹಿಕಲ್ ಅಲ್ಲ.
ಅದನ್ನು ಈಗ ಒಂದು ಹೀಗೆ ಮಾಡಿದ್ರೆ ಒಳಗೆ ಹೋಗ್ತದೆ.
ಹೌದು, ಜಸ್ಟ್ ಹೀಗೆ ಮಾಡಿದ್ರೆ ಒಳಗೆ ಹೋಗ್ತದೆ.
ಇದು ತಗೊಂಡು ಉಂಟು
ಸುಸೈಡ್ ಡೋರ್ ಅಲ್ಲಿ ಬರುತ್ತದಲ್ಲ. ಇದು ಇದರ ಇಂಟೀರಿಯರ್ ವರ್ಕ್ ಎಲ್ಲ ನೀವೇ ಮಾಡಿದ್ದ ಸರ್? ಇಂಟೀರಿಯರ್ ವರ್ಕ್ ಎಲ್ಲ ನೀವೇ ಮಾಡಿದ?
ಎಲ್ಲ
ಇದು ಮೇನ್ ಆಗಿ ಇಂಡಿಕೇಟರ್ ಆಗಿ ವರ್ಕ್ ಆಗುದಲ್ಲ ಸರ್? ಹಾ ಹಾ ಹಾ. ಅಂದ್ರೆ ಲೆಫ್ಟ್ ಹೊಡೆಯುವಾಗ ಇಲ್ಲಿಂದ ಒಳಗಡೆ ಇರುವುದು.
ಲೆಫ್ಟ್, ಇದು ರೈಟಿಗೆ, ಅದು ಲೆಫ್ಟಿಗೆ.
Okay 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 okay.
Switch ಹಾಕಿದ್ರೆ ಹೀಗೆ ಬರುತ್ತೆ, ಒಳಗೆ ಬಲ್ಬ್ ಉಂಟು.
ಹೀಗೆ ಬರುತ್ತೆ, ಕೈ ತರ ಒಂದು ಇದು ಬರುತ್ತೆ ಅಲ್ಲ. Okay okay sir. ಆ ಬ್ಯಾಕ್ ಸ್ಪೇಸ್ ಎಲ್ಲ ತುಂಬಾ ಇದೆ, ಲೆಗ್ ರೂಮ್, ಹೆಡ್ ರೂಮ್ ಎಲ್ಲ.
ಅದಂದ್ರೆ ಅದರ ಸೀಟ್ ಒಳಗೆ ಉಂಟು.
ಹಾ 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 ಹಾ.
ಇಲ್ಲಿ ಬರುತ್ತೆ, ಇಲ್ಲಿ
ಇಲ್ಲಿ ಬರ್ತದಲ್ಲ ಹಾಗೆ ಒಳಗಿಟ್ಟದ್ದು. ಆ ಟೈರ್ ಅಂದ್ರೆ ನಮ್ ಬೈಕ್ ಇದು ಸೈಜ್ ಬರ್ತದಲ್ಲ.
ಬೈಕ್ ಇದು. ಹೌದು, ಬುಲೆಟಿಗೆ ಬರ್ತದೆ.
ಹಾ, ಬುಲೆಟ್ ಇದು ಸೈಜ್ ಅಲ್ಲಿ ಟೈರ್ ಬರ್ತದೆ. ಇದು ಇದರ ಹಿಂದೆದು ಪೋರ್ಷನ್ ಇದು.
ನೋಡು.
ಇದು ಡೇಂಜರ್ ಲೈಟ್.
ಭಾರಿ ಕಾಸ್ಟ್ಲಿ ಇದು.
Danger light.
ಹ್ಞೂ, ಹೌದು,
England badging ಈ ಕಡೆ ಇದೆ, Morris ಬ್ಯಾಡ್ಜಿಂಗ್, ಒರಿಜಿನಲ್ ಬ್ಯಾಡ್ಜಿಂಗ್ ಈ ಕಡೆ ಇದೆ.
ಒರಿಜಿನಲ್.
ಇದೊಂದು bumper, safety bumper, rear bumper.
ಹೌದು,
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ?
ಮುಂಚೆಲ್ಲ ಇಂದ ಬಂಪರಿ
ಹಿಂದೆದು ಗ್ಲಾಸ್ ಅಂದ್ರೆ ಸಣ್ಣ ಒಂದು ಆಟೋ ರಿಕ್ಷಾದಗಿಂತ ಸಣ್ಣ ಗ್ಲಾಸ್.
ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಅದರ ಸೇಪಿಗೆ ಅಲ್ಲ, ಅದರ ಸೇಪಿಗೆ ಸರಿಯಾಗಿ ಅಷ್ಟು ಗ್ಲಾಸ್ ಉಂಟು.
ಅಂದ್ರೆ ಮುಂಚೆದ್ರಲ್ಲಿ ಇದೇ ಅಲ್ಲ. ಯಾ ಯಾ
ಯಾ ಯಾ ಯಾ.
ದೊಡ್ಡದಾಕಿದ್ರೆ ಏನು ಸಿಗಲ್ಲ ಮಾಡ್ತಾರೆ.
ಅದೇ ಶೇಪಿ ಕರೆಕ್ಟ್ ಆಗಿ ಅದೊಂದು ಎಲ್ಲ ಇದರ ಮೇನ್ ಆಗಿ ಇದರ ಶೇಪಿಗೆ ರಿಕ್ವೈರ್ಮೆಂಟ್ ಆದದೇ ಇದಕ್ಕೆ ಕೊಟ್ಟಿದ್ದಾರೆ.
ಹೌದು ಹೌದು, ಮುಂಚೆಲ್ಲ ಇದು ಅಂಬಾಸಡರ್ಗೆ ಸಹ ಇದೇ ಬರ್ತಿತ್ತು ಕಡ್ಡಿ, ಲ್ಯಾಂಡ್ ಮಾಸ್ಟರ್ಗೆಲ್ಲ ಇದೇ ಬರ್ತಿತ್ತು.
ಹಾ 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 ಎಲ್ಲ ಲ್ಯಾಂಡ್ ಮಾಸ್ಟರ್ ಎಲ್ಲ ಎಲ್ಲ ಇದೇ ಬರ್ತಾ ಇತ್ತು.
ಸುರು ಬಂದದೆಲ್ಲ ಅಲ್ಲ, ಇದೇ ಮೋರಿಸನವ್ರದ್ದೇ ಲ್ಯಾಂಡ್ ಮಾಸ್ಟರ್.
ಓಕೆ ಓಕೆ, ಅಂದ್ರೆ ಡೋರ್ ಇದೊಂದು ಬಿಲ್ಡ್ ಕ್ವಾಲಿಟಿಯಲ್ಲೇ ಗೊತ್ತಾಗ್ತದೆ.
ಬೀಳ್ದ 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 ಬೇಡ, ಬೇರೆ ತೆಗಿತಾರೆ, ತೆಗೆದು ಹಾಕಿ ಹಾಳು ಮಾಡ್ತಾರೆ, ಅದಕ್ಕೆ ಇಟ್ಟದ್ದು.
ಹಾ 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 ಹಾ
ಆಗ ಅವಾಗ ತೆಗೆದ್ರೆ ಲಾಕ್ ಸಿಕ್ಕುದಿಲ್ಲ.
ಅಲ್ಲ, Morris 8, Morris 8 badging ಇದೆ.
ಸೇಮ್ Morris, Morris 8
ಹಾ, Morris 8 ಬ್ಯಾಡ್ಜಿಂಗ್ ಇದೆ ಅಲ್ಲ.
ಇದು Morris
ಹಾ ಹಾ
ಸೇಮ್ ಅಂಬಾಸಿಡರ್. ಇದರ ಅಡಿ ಇದು ಇವ್ರದ್ದೇ, ಮೋರಿಸಿನವ್ರದ್ದೇ ambassador, made in England.
okay Okay.
ಅಡಿಲೆಲ್ಲ ಎಲ್ಲ ಇರುವುದು ಅದೇ.
ಹಾ ಹಾ, ಇದು ತೆಗ್ದು ಇದು ಪರ್ಚೇಸ್ ಮಾಡಿ 10 ಇಯರ್ಸ್ ಮೇಲೆ ಆಯ್ತಲ್ಲ. ಅಂದ್ರೆ ಇದು ಪರ್ಚೇಸ್ ಮಾಡ್ಲಿಕ್ಕೆ ಮೇನ್ ರೀಸನ್ ಒಂದು ಏನ್ ರೀಸನ್ ಅಲ್ಲಿ?
ಎಲ್ಲ ಬೇಕು ಅಂತ ಅಷ್ಟು ಅಳತು ಬೇಕು ಅಂತ, ಬೇರೆ ಯಾವುದಕ್ಕಲ್ಲ.
ಅಲತ್ತು ಆ ಕಾಲದಲ್ಲಿ ನೋಡಿದ್ದು ಈಗ.
ಎಲ್ಲ ಮಕ್ಕಳಿಗೆ ಮತ್ತೆ ದೊಡ್ಡದಾಗ ಇಂಥ ಕಾಣ್ಲಿಕ್ಕಿಲ್ಲಲ್ವ.
ಹೌದೌದೌದು, ಪಾಯಿಂಟ್ ಪಾಯಿಂಟ್ ಅದು.
ಅಳತು ಹೇಳಿದ್ರೆ ಬಾಯಿ ಪಾಠ ಹೇಳ್ಬೇಕಲ್ಲ, ನೋಡ್ಲಿಕ್ಕಿಲ್ಲಲ್ವ. ಅದು ಕಣ್ಣಾರೆ ನೋಡ್ಲಿಕ್ಕೆ.
ಹೌದೌದು, ಅದೇ ಪಾಯಿಂಟ್. ಹೌದೌದು, ಅದೊಂದು ನೋಡಿ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತ. ಈಗ ಮೈಸೂರಲ್ಲಿ ಪಯಣ ಅಂತ ಒಂದು ಇದಿದೆಲ್ಲ.
ಅಲ್ಲಿ ನಮ್ಮ ಮಗನ ಹತ್ರ ಪಿಯಾನೋ ಉಂಟು, ತಬಲೆ ಉಂಟು, ತಂಬೂರಿ ಉಂಟು, ಮತ್ತೆ ಇಲ್ಲದ ಇದುಂಟು, ಅದು ಪೀಸ್ ಮಾಸ್ಟರ್
ಓಕೆ ಓಕೆ ಓಕೆ. ಹಾ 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 ಹಾ. ಸಾಧಾರಣ ಎಲ್ಲಾ ವೆಹಿಕಲ್ ಅನ್ನು ನೀವು ಎಕ್ಸ್ಪೀರಿಯನ್ಸ್ ಮಾಡಿ ಬಂದಿದ್ದೀರಿ.
ಎಲ್ಲ ಉಂಟು ಮನೆಯಲ್ಲಿ. ಒಂದು 150 ಗಂಟೆ ಉಂಟು ನೋಡಿ.
ಇದು ಇದರ ಇಂಟೀರಿಯರ್ ಓಪನ್ ಇದೆ ಇದು?
ಯಾವುದು ತೊಳಿಲ್ಲ, ತೊಳಿಬೇಕಷ್ಟೇ.
ಹಾ, ಓಕೆ ಓಕೆ. ಹಾ, ಇದು ಇದರ ಇಂಟೀರಿಯರ್ ಎಲ್ಲ ಪಕ್ಕಾ ಒರಿಜಿನಲ್.
ಎಲ್ಲ ಒರಿಜಿನಲ್ ಎಲ್ಲ.
ಇದಕ್ಕೆ ಒಂದು ಸ್ಪೀಕರ್ ಒಂದು ಆಡ್ ಮಾಡಿದ್ದಾರೆ ಕಾಣ್ತದಲ್ಲ.
ಅದು ಉಂಟಲ್ಲ ಅಲ್ಲಿ ಸೆಟ್ ಉಂಟು ಎಲ್ಲ ಉಂಟು.
ಹಾ, ಇಲ್ಲಿ ಸೆಟ್ ಒಂದು ಆಡ್ ಮಾಡಿದೆ ಅಷ್ಟೇ.
5 ಗೇರು ಸೇಮ್ 5 ಗೇರು.
ಇಗ್ನಿಷನ್ ಹಾ ಸೇಮ್. ಇದು 5 ಸ್ಪೀಡ್ ಅಲ್ಲ. ಇದು ಮಿರರ್
अच्छा, हमको सिखा रिया है।
ಎಲ್ಲ, ಲ್ಯಾಂಪ್ ಮತ್ತೆ ಖಾಲಿ ಒಂದು ಮಿರರ್ ಮಾತ್ರ ಆಡ್ ಮಾಡಿದ್ದು.
ಸೆಟ್ ಉಂಟು, ಸೆಟ್ ಉಂಟಲ್ಲ.
ಸೆಟ್ ಮತ್ತೆ ಮಿರರ್ ಮಾತ್ರ, ಇದು ಸಾರಿ ಲ್ಯಾಂಪ್ ಮಾತ್ರ ಆಡ್ ಮಾಡಿದ್ದು.
ಬೇರೆ ಏರಿಯಲ್ಲಿ
ಬೇರೆಲ್ಲ ಒರಿಜಿನಲ್. ಸನ್ಶೇಡ್ ಎಲ್ಲ ಏರಿಯಲ್, ಬೇರೆಲ್ಲ ಒರಿಜಿನಲ್. ಸನ್ಶೇಡ್ ಎಲ್ಲ ಏರಿಯಲ್
ಏರಿಯಲ್ಲಿ
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇದೆ. ಏರಿಯಲ್ ಎಲ್ಲ ಬೇರೆಲ್ಲ ಒರಿಜಿನಲ್ ಇದೆ.
ಎಲ್ಲ ಒರಿಜಿನಲ್ ಇದು, ಇದರಲ್ಲಿ ಯಾವುದು ಚೇಂಜ್ ಇಲ್ಲ.
ಇದು ಯಾವ ಮಾಡೆಲ್ ಸರ್?
ಇದು 51.
51 ಮಾಡೆಲ್.
ಫುಲ್ಲು ಇದು ಗ್ಲಾಸ್ ಇದು ಎಲ್ಲ ಒರಿಜಿನಲ್ ಇದೆ ಅಲ್ಲ.
ಎಲ್ಲ ಅದರ ಒರಿಜಿನಲ್.
ಇದು Morris 8 ಅಲ್ಲ, Morris 8 ಅಲ್ಲ,
ಮುಂಚೆಲ್ಲ ಹೀಗೆ ಹೀಗೆ ಬರ್ತಿದ್ವು. ಎಲ್ಲ ಇದು ಇದು Morris Minor 51 model.
Morris Minor. Okay, ಇದು ಯಾವ ಪಾಸಿಂಗ್ ಇದು?
ಅದು Madras
TMU ಯಾವ pass? Madras ಪಾಸಿಂಗಾ? Okay okay okay, Madras passing TM.
TMU 8462.
Okay okay. ಅಂದ್ರೆ ಗಾಡಿದೊಂದು ಸೈಜೇ ಒಂದು ಸಣ್ಣ ಸೈಜ್ ಆದ್ರೂ ಸಹ ಅದೊಂದು ಬಲ್ಕಿ ಲುಕ್ಕಿಂಗ್ ಇದೆ.
ಅಲ್ಲ, ಇಂಥದ್ದೇ ಇಂಡಿಯಾದಲ್ಲಿ ಇನ್ನೊಂದು ಇವ್ರ ಹತ್ರ ವಕೀಲರ ಹತ್ರ ಇತ್ತು ಅದು ಇಂಡಿಯಾ. ಅದು ಇದು ಯಾವುದಂದ್ರೆ ಆದರೆ ಮರ್ತೋಯ್ತು ನಿಮಗೆ. ಹಿಂದೂಸ್ತಾನ್ 14
ಹಾ ಹಾ, ಓಕೆ ಓಕೆ. ಹಿಂದೂಸ್ತಾನ್ 14
ಅದ್ರ ನಂತರ ಲ್ಯಾಂಡ್ ಮಾಸ್ಟರ್ ಬಂದದ್ದು, ಅದ್ರ ನಂತರ ಅಂಬಾಸಿಡರ್ ಬಂದದ್ದು.
ಲ್ಯಾಂಡ್ ಮಾಸ್ಟರ್ ಬಂದದ್ದು, ಅಂಬಾಸಿಟರ್
ಶುರು ಬಂದದ್ದು ಇದು ಅದು ನನಗೆ ನೆನಪೇ ಬರ್ತದೆ. ಅದಕ್ಕೆ 3000 ಏನೋ ಇತ್ತು ಅದಕ್ಕೆ. ಹಿಂದೂಸ್ತಾನ್ 10.
Hindustan 10.
ಹ್ಞೂ
Okay, Hindustan 10 ನಂತರ ಈ ಬಂದ ಕ್ಯಾಟಗರಿ ಎಲ್ಲ ಬಂದದ್ದು ಇಂಥದ್ದು ಸೇಮ್ ಶೇಪ್ ಅಲ್ಲಿ, ಸೇಮ್ ಇದೇ ಸೇಮ್ ಶೇಪ್ ಅಲ್ಲಿ ಬಂದದ್ದು.
ಹೌದು, ಅದು ಇಂಥದ್ದೇ ಸೇಮ್, ಇದಕ್ಕಿಂತ ದೊಡ್ಡದು ಸ್ವಲ್ಪ ಸೇಮ್. ಇದು ಮಾತ್ರ ಸೇಮು, ಇದು ಮಾತ್ರ ಗ್ರಿಲ್ ಮಾತ್ರ ಅದರದ್ದು ಹೀಗೆ
ಹಾ ಹಾ ಹಾ, ಗ್ರಿಲ್ ಸ್ವಲ್ಪ ವೈಡ್ ಆಗಿ ಅಲ್ಲ?
ಹೀಗೆ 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 ಸೆಂಟ್ರಿಂದ ಹೀಗೆ ಪೀಸ್ ಅದು ಹಾಗೆ.
ಹಾ, ಸ್ವಲ್ಪ ಗ್ರಿಲ್. ಹಾ ಓಕೆ, ಇದು ವರ್ಟಿಕಲ್ ಇದ್ದದ್ದು, ಅದು ಹೊರಿಸಾಂಟಲ್ ಟೈಪ್ ಅಲ್ಲಿ, ಅಡ್ಡ ಅಡ್ಡ ಟೈಪ್ ಅಲ್ಲಿ ಅಲ್ಲ.
ಮತ್ತು ಮಡ್ಗಳೆಲ್ಲ ಎಲ್ಲ ಸೇಮೆ.
ಹಾ ಹಾ, ಎಲ್ಲ ಪಕ್ಕಾ ಸೇಮ್.
ಹಿಂದೂಸ್ತಾನ್ 10 ಶುರು ಬಂದದ್ದು ಅದು
ಇದು ಕ್ರ್ಯಾಂಕ್ ಸ್ಟಾರ್ಟ್ ಆಗುತ್ತಾ ಇದಕ್ಕೆ ಒಳಗಡೆ ಲಿವರ್ ಹಾಕಿ ಅಲ್ಲ?
ಒಳಗೆ ಹಾಕಿ ಮುಂಚೆ ಇತ್ತದು ಬ್ಯಾಟ್ರಿ
ಮುಂಚೆ ಇತ್ತಲ್ಲ, ಈಗೆಲ್ಲ ಇದೆಲ್ಲ ಕಾರ್ಬೊರೇಟರ್ ಇದು ಜನರಲ್ ಮಾಡಿ ಸೆಲ್ಫ್ ಮೋಟರ್ ಹಾಕಿದಾರಲ್ಲ,
ಎಲ್ಲ ಮೋಟ್ರಲ್ಲಿ. ಮುಂಚೆ ಎಲ್ಲ ಹ್ಯಾಂಡ್ಲೆ, ಬಸ್ಸಿಗೂ ಲಾರಿಗೆ ಎಲ್ಲ ಹ್ಯಾಂಡ್ಲೆ.
ಹ್ಯಾಂಡ್ಲ್ ಅಲ್ಲೆಲ್ಲ ಇತ್ತಲ್ಲ. ಓಕೆ ಓಕೆ ಓಕೆ.
ಅದು ಸ್ವಲ್ಪ ಇತ್ತು, ಸ್ವಲ್ಪ ಆಗದೆ ಬ್ಯಾಟ್ರಿ ಡೌನ್ ಆದರೆ ಈಗ ಹೇಳಿದ್ರೆ
ಹಾ, ಆಲ್ಮೋಸ್ಟ್ ಎಲ್ಲ ಮೆಕ್ಯಾನಿಕಲ್ ವರ್ಕ್ ನಿಮ್ಗೆ ಒಂದು ಐಡಿಯಾ ಇದೆ ಅಂತ ಕಾಣುತ್ತಲ್ಲ.
ಎಲ್ಲ ಫುಲ್ ಐಡಿಯಾ. 70 ಇಯರ್ ಆಯಿತು ಇದರ ಎಕ್ಸ್ಪೀರಿಯನ್ಸ್. ಇನ್ನು ಅವ್ರದ್ದು ಜಾತಕ ಹೇಳಿದಾಗ ಹೇಳ್ತೆ ಕತೆ ಎಲ್ಲ.
70 ಇಯರ್ ಪ್ಲಸ್ ಆಯ್ತಲ್ಲ ಅಲ್ಲ?
ಎಲ್ಲ ವೆಹಿಕಲಿಂದ ಕ್ರೌನ್ ಎಂತ ಮಾಡ್ತದೆ, ಗೇರ್ ಬಾಕ್ಸ್ ಏನು ಮಾಡ್ತದೆ, ಜಾಯಿಂಟ್ ಏನು ಮಾಡ್ತದೆ, ಕ್ಲಚ್ ಏನು ಮಾಡ್ತದೆ, ಎಲ್ಲ
ಎಲ್ಲ ಎಲ್ಲ ಎಲ್ಲ ಅನುಭವ ಇದೆ. ಅಂದ್ರೆ ಮತ್ತೊಂದು ಇದು ಕೇಳುದ್ರಲ್ಲಿ ತಪ್ಪು ತಿಳ್ಕೊಳ್ಬೇಡಿ, ಇದು ಯಾರಾದ್ರೂ ಕೇಳಿದ್ರೆ ಸೇಲಿಗೆ ಇದೆವಾ?
ಎಲ್ಲ ಇಲ್ಲ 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 ಕೊಡೋದಿಲ್ಲ
ಕೊಡುದಿಲ್ಲಲ್ಲ, ಎಷ್ಟು ಕೊಟ್ರೆ ಸಹ ಕೊಡುದಿಲ್ಲ.
ಕೊಡೋದಿಲ್ಲ.
ಇಲ್ಲ, ಇದೊಂದು ಅಂದ್ರೆ ಒಂದು ಲೆಜೆಸಿ ಕೀಪ್ ಮಾಡ್ಲಿಕ್ಕೆ ಇಂಥದ್ದೊಂದು ವೆಹಿಕಲ್ ಬೇಕು.
ಇರಲಿಲ್ಲ, ಇದು ಮನೆ ಖಾಲಿ ಅದರೊಟ್ಟಿಗೆ ಇದು ಇರಲಿ, ಖಾಲಿ ಇರುವುದಷ್ಟೇ
ಹೌದು, ಈ ಒಂದು ಮನೆ ಟೈಪಿಗೆ ಈ ಇಂಥೊಂದು ವೆಹಿಕಲ್ ಇದ್ರೆ ಮಾತ್ರ ಅದೊಂದು ಚಂದ.
ಲುಕ್ ಅದು.
ಹಾ, ಅದು ಪಾಯಿಂಟ್ ಅದು.
ಈ ಕೆಲವರು ಬ್ರಾಹ್ಮಣರು ತುಳಸಿ ಕಟ್ಟೆ ಇಡ್ತಾರಲ್ವ ಮನೆ ಬಗ್ಗೆ, ಹಾಗೆ ಇದು.
ಹೌದೌದೌದೌದು ಹೌದೌದು. ಈ ಒಂದು ಕ್ಯಾಟಗರಿ ವೆಹಿಕಲ್ಗೆ ಮನೆಗೆ ಈ ಒಂದು ಕ್ಯಾಟಗರಿ ವೆಹಿಕಲ್ ಬೇಕೇ. ಹಾ ಸರ್, ಇಂಥ ವೆಹಿಕಲ್ ಯಾರು ಈಗ ಇಷ್ಟು ವರ್ಷದಲ್ಲಿ ನಿಮ್ಗೆ ನಿಮ್ಮ ಪ್ರಾಯ ಆಲ್ಮೋಸ್ಟ್ ಒಂದು ಕೇರಳದಲ್ಲಿ ಕೀಪ್ ಮಾಡ್ತಾರೆ.
ಇಲ್ಲ, ಕೇರಳದಲ್ಲಿ ಉಂಟು, ಕೇರಳ ಉಂಟು, ಬ್ಯಾಂಗ್ಳೂರಲ್ಲಿ ಉಂಟು,
ಓಕೆ ಓಕೆ, ಕೇರಳದಲ್ಲಿ ಈಗ ಯೂತ್ ಬರ್ತಾ ಇದ್ದಾರೆ ಇದನ್ನು ಇದು ಮಾಡ್ಲಿಕ್ಕೆ.
ಬ್ಯಾಂಗ್ಳೂರಲ್ಲಿ ಉಂಟು. ಕೇರಳದಲ್ಲಿ ಮತ್ತೊಂದು ಆಸ್ಟಿನ್ 7 ಅಂತ ಇತ್ತು, ಈ ನೇಮರಾಜ್ ಹತ್ರ ಇತ್ತು ಅದು.
ಓಕೆ ಓಕೆ, ಆಸ್ಟಿನ್ 7.
ಆಸ್ಟಿನ್ 7 ಸಣ್ಣದು, ಕಡ್ಡಿ ಚಕ್ರ ಎಲ್ಲ,
ಹಾ ಹಾ ಹಾ, ಕಡ್ಡಿ ಚಕ್ರ.
ಬ್ರೇಕ್ ಮೆಕ್ಯಾನಿಕ್ ರಾಡ್ ಬೈಕಿನ ಅದಿತ್ತು ಸಣ್ಣದು ಇಷ್ಟೊಂದು.
ಹಾ, ರಾಡ್. ಹಾ ಹಾ,
ಅದು ಕೇರಳದಲ್ಲಿ ಸಿನಿಮಾದಲ್ಲಿ ಉಂಟು.
ಓಕೆ ಓಕೆ. ಹಾ ಹಾ, ಮೂವಿಯಲ್ಲೆಲ್ಲ ಬರ್ತದೆ ಕೇರಳದಲ್ಲಿ ಸಿನಿಮಾ.
ಎಲ್ಲ ಗಾಡಿಗಳು ಕೇರಳದಲ್ಲಿ ಉಂಟು.
ಈಗ ನಮ್ಮ ಮೈಸೂರಲ್ಲಿ ಪಯಣ ಓಪನ್ ಆಗಿದೆ ಅಲ್ಲ, ಅಲ್ಲಿ ಸಾಧಾರಣ ಎಲ್ಲಾ ವೆಹಿಕಲ್ ಈಗ ಇದೆ ಪ್ರೆಸೆಂಟ್.
ಆ್ಯಕ್ಷನ್ ಅದು ಇವ್ರದ್ದು ಕಾಣ್ತದೆ, ಧರ್ಮಸ್ಥಳದವ್ರದ್ದು.
ಧರ್ಮಸ್ಥಳ ಅವರದೇ.
ಅವ್ರಿಗೆ ಧರ್ಮ ಮುಂಚೆ, ಈಗ ಇದಕ್ಕೆಲ್ಲ ಟ್ಯಾಕ್ಸ್ ಕಟ್ಟಬೇಕಲ್ವ, ದೇವಸ್ಥಾನಕ್ಕೆ ಧರ್ಮ ಕೊಟ್ಟು ದುಡ್ಡು ಕೊಡ್ತಾರೆ, ದುಡ್ಡು ಕೊಟ್ಟು ಎಲ್ಲ.
ಹೌದೌದು, ಧರ್ಮ ಕೊಡ್ತಾ ಇದ್ದದ್ದಲ್ಲ. ಹೌದೌದೌದು.
ಸುಂಟಿಕೊಪ್ಪ ಇಲ್ಲಿ ಸುಂಟಿಕೊಪ್ಪದಲ್ಲಿ ನಮ್ಮವ್ರ ಹತ್ರ ಒಂದು ಉಂಟು, 7-8 ಗಾಡಿ ಇರಬೇಕು ಅವ್ರ ಹತ್ರ, ದೊಡ್ಡ ದೊಡ್ಡ ಗಾಡಿ ಉಂಟು.
ಅಲ್ಲ, ಹಾ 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 ಹಾ.
ಅವರ ಓನರ್ ಸತ್ರು, ಅವರ ಮಗನ ಹತ್ರ ಇರಬೇಕು.
ಓಕೆ ಓಕೆ. ಹಾ ಅಲ್ಲ, ಇದರ ಅಂದ್ರೆ ಇದರ ಬುಕ್ ಎಲ್ಲ ಕ್ಲಿಯರ್ ಇದೆ ಸರ್?
ಅವ್ರು ಚಂದ ನೋಡ್ತಾರೆ ನಮ್ಮ ಹಾಗೆ ಅಲ್ಲ.
ಎಲ್ಲ ಕ್ಲೀನ್ ಇದೆ, ಎಲ್ಲ ಪಕ್ಕ ಮೇಂಟೈನ್ ಮಾಡ್ತೀರಿ.
ಇಲ್ಲ ಹ್ಞೂ
ಅಂದ್ರೆ ಗಾಡಿ ಪಕ್ಕ ರನ್ನಿಂಗ್ ಕಂಡೀಷನ್ ಅಲ್ಲಿ ಇದೆ, ಪಕ್ಕ ಮೇಂಟೈನ್ ಮಾಡ್ತಾ ಇದ್ದೀರಿ. ಇಂಥ ಒಂದು ಗಾಡಿ ನಮ್ಗೆ ಇದು ಕೊಟ್ಟದಕ್ಕೆ ಧನ್ಯವಾದಗಳು ಸರ್.
ಏನು ಧಾರಾಳ ನೋಡ್ಬೋದು, ಯಾವಾಗಲೂ ನೋಡ್ಬೋದು, ಮನುಷ್ಯರಲ್ಲ ನಾವು.
ಅಂದ್ರೆ ನೋಡ್ಲಿಕ್ಕೆ ತೋರಿಸಿದಕ್ಕೆ ಧನ್ಯವಾದಗಳು. ಹೌದೌದು, ಅಂದ್ರೆ ನಾವೆಲ್ಲ ಜಸ್ಟ್ ಫೋಟೋದಲ್ಲಿ ಮಾತ್ರ ನೋಡಿದ್ದದು ಇಂಥದ್ದು, ಇಲ್ಲದ್ರೆ ಎಲ್ಲಿಯಾದ್ರೂ ಹಾಳಾಗಿ ಬಿದ್ದ ಗಾಡಿ ಮಾತ್ರ ನೋಡಿದ್ದದು.
ಈಗ ಕೇರಳದವರು 7-8 ಹುಡುಗರು ಬಂದರು. ಎಲ್ಲಿ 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 ಇಲ್ಲ, ಉಡುಪಿಲಿ ಒಂದುಂಟು, ಅದು ಬೇರೆ.
ಉಡುಪಿಯಲ್ಲಿ ಅದು ಇದೆ ಅಲ್ಲ ಸರ್?
15,000 ಅಂತ ಅದಕ್ಕೆ ಚಂದ ಉಂಟು, ಮೆಟಲಿಕ್ ಪೇಂಟ್ ಮಾಡಿದ್ದಾರೆ, ಹೊರಗೆ ತೆಗೆದಿಲ್ಲ, ಒಳಗೆ.
ಹೌದಾ? ಹಾ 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 ಹಾ.
15 ಲಕ್ಷ.
15 ಲಕ್ಷ ಹೇಳ್ತಾರಲ್ಲ.
ಇದಕ್ಕೆ 15,000ಕ್ಕೆ ಯಾರಿಗೂ ಬೇಡ ಕೊಟ್ಟರು. ಇಲ್ಲಿ ಯಾರು ತಗೊಳ್ತಾರೆ, ಯಾರಿಗೆ ಎಂಥದಕ್ಕೆ ಇದು ರನ್ ಮಾಡಲಿಕ್ಕೆ ಗೊತ್ತಿಲ್ಲ.
<laughs> ಹೌದು, ರನ್ ಮಾಡ್ಲಿಕ್ಕೆ ಗೊತ್ತಿಲ್ಲ ಅಲ್ಲ.
ಪೆಟ್ರೋಲ್ ಹಾಕೋದೇರು 10 ಕೊಡ್ತೇವೆ, ಇಲ್ಲಿ ಹೋದರೆ ಒಮ್ಮೆ ಬಸ್ ಸ್ಟ್ಯಾಂಡಿಗೆ ಬರುವ ಖಾಲಿ.
10 ಮೈಲೇಜ್ ಕೊಡ್ತದೆ, ಖಾಲಿ ಆಗ್ತದೆ. ಅಂದ್ರೆ ಇದೆಲ್ಲ ಒಂದು ಲೆಜೆಸಿ ಕೀಪ್ ಮಾಡ್ಲಿಕ್ಕೆ ಅಷ್ಟೇ.
ಇದು ಅಲ್ಲ, ಇನ್ನೂ ಇರುವ ಬರುವ ಮಕ್ಕಳಿಗೆ ಇದು ಬಾಯಿ ಪಾಠ ಹೇಳ್ಬೇಕಾದ್ರೆ ಎಷ್ಟೋ ಜನರು ಬರ್ತಾರೆ ನೋಡ್ಲಿಕ್ಕೆ, ನೋಡ್ಲಿಕ್ಕೆ ಇಲ್ಲಲ್ಲ ಇದು.
ಹೌದೌದೌದು ಹೌದೌದೌದು. ಇದು ರೋಡಲ್ಲಿ ಹೋಗುವಾಗೆಲ್ಲ ಜನರ ಅಭಿಪ್ರಾಯ ಹೇಗೆ?
ಖುಷಿ ಆಗುತ್ತೆ ನೋಡುವಾಗ.
ಎಲ್ಲ ನೋಡುವಾಗ ಒಂದು ಖುಷಿ ಆಗುತ್ತಲ್ಲ.
ಎಲ್ಲ ನಿಂತು ನೋಡಿದ್ರೆ.
ನಿಮ್ಮ ಪ್ರಾಯದವರಿಗೆ ಸ್ಪೆಷಲಿ ಖುಷಿ ಆಗ್ಬೋದು. ಅಂದ್ರೆ ಅವ್ರು ಆ ಕಾಲದಲ್ಲಿ ನೋಡಿದ ವೆಹಿಕಲ್ ಅಲ್ಲ, ಈಗ ಸಹ ಈ ಟೈಪ್ ಈ ಕಾಲದಲ್ಲಿ ಸಹ ಉಂಟಂತ ಹೇಳುವಾಗ
ಇದು ಅದೇ 3,000 ಹೇಳಿ ನೆಗಾಡ್ತಾರೆ. 3,000ಕ್ಕೆ ಒಂದು ಸೈಕಲ್ ನಮ್ಮ ಹತ್ರ ಮನೆಯಲ್ಲಿ ಉಂಟು, 12,000 ಒಂದು ಸೈಕಲ್ಗೆ.
ಅಲ್ಲ.
ಇಲ್ಲಿ ಉಂಟು ನೋಡಿ, ಇಲ್ಲಿ ಇದು ಹೋಂಡಾ
ಹಾ,
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ಬ್ಯಾಟ್ರಿ.
Okay friend, bye.
3,000 ಆ ಕಾಲದಲ್ಲಿ ಕೊಟ್ಟಂತ ನಗರ್ತಾರೆ.